Guys, ಜರ್ಮನಲ್ಲಿ ಸೂಪರ್ ಮಾರ್ಕೆಟಲ್ಲಿ ನೋಡೋಣ ಬನ್ನಿ, ತಗೊಳ್ಳೋಣ. ಇವತ್ತು ಹೋಗ್ತಾ ಇದ್ದೀನಿ ಸೂಪರ್ ಮಾರ್ಕೆಟಲ್ಲಿ. ಯಾವ್ಯಾವ್ದು ಎಷ್ಟೆಷ್ಟು ಕಾಸ್ಟ್ಲಿ ಇದೆ, ಎಷ್ಟೆಷ್ಟು ಚೀಪಾಗಿದೆ, ಇಂಡಿಯಾ ಕಂಪೇರ್ ಮಾಡಿದ್ರೆ ಯಾವ್ದು ಬೆಸ್ಟು, ಇಂಡಿಯಾದಲ್ಲಿ ಬೆಸ್ಟಾ ಜರ್ಮನಿನಲ್ಲಿ ಬೆಸ್ಟಾ ನೋಡೋಣ. ಅವನ್ನೆಲ್ಲ ತೋರಿಸ್ತೀನಿ ಬನ್ನಿ ಗೈಸ್, ನೋಡೋಣ. ಯಾರಿಗಾದ್ರೂ ಬೇಕಾದರೆ ಹೇಳಿ, ಆಲ್ಕೋಹಾಲ್ ಎಲ್ಲ ಚೀಪ್ ಸಿಗುತ್ತೆ, ತಗೊಂಬರೋಣ. Scotch whisky guys, Weiss beer ಅಂತೆ. ಥೂ, ನಮ್ಮ ಸಾಲ್ಟೇ ಸಿಗ್ತಿಲ್ವಲ್ಲ. ಲಂಡನ್ ಡ್ರೈ ಜಿನ್ನು ಇದು. ಜರ್ಮನಿ ಏನು ಸಖತ್ತಾಗೈತೆ ಗೊತ್ತಾ? ಜರ್ಮನಿಲಿ ಮೆಜಾರಿಟಿ ಕಾರ್ಗಳು ನಮಗೆ ನೋಡೋಕೆ ಸಿಗೋದೇ ಆಲ್ಡಿ, BMW, Benz, Volkswagen. ಊರಲ್ಲೆಲ್ಲ ಮಾವಿನ ಹಣ್ಣು ರೋಡಿಗೆ ಸುರಿತಿದ್ರು. ಇಲ್ಲಿ ಒಂದು ಮಾವಿನ ಹಣ್ಣು ನೋಡಿ 1.59, 150 ರೂಪಾಯಿ ಇದೊಂದು ಮಾವಿನ ಹಣ್ಣಿಗೆ. 200 ರೂಪಾಯಿ ಕೆಜಿ. ನೀರಿಗೆ ರೇಟ್ ಜಾಸ್ತಿ, ಬಿಯರೆಲ್ಲ ಚೀಪಾಗಿ ಸಿಗುತ್ತೆ. ನಕ್ಕನ್ ಕಸ ಹೊಡಿಯೋರು ಕೂಡ ಆಡಿಯನ್ನು ಬರ್ತಾರೆ ಗುರು. ಯಪ್ಪ. Entschuldigung. Wo ist die Salz?
Salz?
Ja.
Ah,
Ich habe das nicht gefunden.
das ist eine gute Frage. Wahrscheinlich am Ende von der Reihe auf der linken Seite.
Diese in Brötchen.
Ja, hier vor dem Backshop noch.
Mhm.
Oder dann gegenüber davon, da sind auf jeden Fall die ganzen Gewürze. Also quasi.
Hi, hello guys, welcome back to my YouTube channel Global Vibes Kannada. ಇವತ್ತೇನಪ್ಪ ಅಂತಂದರೆ ಬರೀ ಜರ್ಮನಲ್ಲಿ ಸೂಪರ್ ಮಾರ್ಕೆಟಲ್ಲಿ ಹೋಗೋಣ. ಸೂಪರ್ ಮಾರ್ಕೆಟಲ್ಲಿ ನೋಡ್ಕೊಂಬರೋಣ, ಯಾವ್ದ್ಯಾವುದು ಎಷ್ಟೆಷ್ಟು ರೇಟ್ ಇದೆ ಎಲ್ಲ ನೋಡ್ಕೊಳೋಣ. ಲೈಕ್ ನಾನು ನೋಡಿದ್ದೀನಿ, ನಿಮಗೆ ತಿಳಿಸ್ಕೊಡ್ತೀನಿ. ಗೈಸ್, ನೀವು ಹಂಗೆ ಹಿಂದೆ ನೋಡ್ಬೋದು ಜರ್ಮನಿ ಏನು ಸಖತ್ತಾಗೈತೆ ಗೊತ್ತಾ? ಬನ್ನಿ ಗಾಯ್ಸ್ ಹೋಗೋಣ. ಗೈಸ್, ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಜರ್ಮನಿಲಿ ಮೆಜಾರಿಟಿ ಕಾರ್ಗಳು ನಮಗೆ ನೋಡೋಕೆ ಸಿಗೋದೇ ಆಲ್ಡಿ, BMW, Benz, Volkswagen. ಇವು ನಾಲ್ಕು ಕಾರು ತುಂಬ ಫೇಮಸ್ಸು. ನಕ್ಕನ್ ಕಸ ಹೊಡಿಯೋರು ಕೂಡ ಆಡಿಯನ್ನು ಬರ್ತಾರೆ ಗುರು. ಯಪ್ಪ, ಶಾಕ್ ಆಗ್ಬಿಟ್ಟೆ ನಾನು. ಇದೊಂಥರ ಹೆಂಗೈತೆ ಅಂತ ಅಂದರೆ, ನಾನು ನೋಡಿದ ಪ್ರಕಾರ ಕರ್ನಾಟಕದಲ್ಲಿ ನಾನು ನೋಡಿದ ಅಂದರೆ ಬೆಂಗಳೂರಲ್ಲಿ ಆಲ್ಮೋಸ್ಟು ಸ್ವಲ್ಪ ರಿಚ್ ಪೀಪಲು ಇರ್ತಾರೆ ಮತ್ತು ಮಿಡಲ್ ಕ್ಲಾಸರು ಇರ್ತಾರೆ. ಬಟ್ ಕೊಡಗುನಲ್ಲಿ ನಾನು ನೋಡಿದೆ. ಕೊಡಗುನಲ್ಲಿ ನಾನು ನೋಡಿದ ಪ್ರಕಾರ ನೋಡೋಕೆ ಮಾತ್ರ ಲೈಕ್ ಬಡವ್ರ ಥರನೇ ಇರ್ತಾರೆ. ಹಿಂದೆ ನೋಡಿದ್ರೆ ಒಳ್ಳೊಳ್ಳೆ ಎಸ್ಟೇಟು, ಒಳ್ಳೆ ಕಾಸ್ಟ್ಲಿ ಜನ ಇರ್ತಾರೆ. ಸೂಪರಾಗಿರುತ್ತೆ, ಸೈಕಾಗಿರುತ್ತೆ ಗಾಯ್ಸ್. ಅದೇ ಥರ, ಬಟ್ ಆ ರೇಂಜಿಗಂತ ಇದು ಮಾಡ್ತಿಲ್ಲ. ಅಂದರೆ ಇಲ್ಲೂ ಅದೇ ಥರ, ಇಲ್ಲಿ ಆ ಥರ ಎಲ್ಲ ಹೇಳೋಕ್ಕಾಗಲ್ಲ. ನೀವೆಲ್ಲ ನೋಡ್ಬೋದು ಇಲ್ಲಿ ಏಕನು ಸಾಲು ಇನ್ನು ಮುಂದೆಲ್ಲ ನಿಂತಿದ್ದಾವಲ್ಲ ಸಾಲು ಮುಂದೆ ಅಷ್ಟು ಕಾರ್ಗಳೆಲ್ಲ BMW Benz ಇಲ್ಲೇನ ಲೈಕ್ ನಾರ್ಮಲ್ ಇದಕ್ಕೆಲ್ಲ ಒದ್ದೇವೆ ಗಾಯ್ಸ್. ಅಲ್ಲಿ ನೋಡಿ ವೋಲ್ಸ್ ವ್ಯಾಗನ್ ಹೋಗ್ತಾ ಐತೆ ಹಿಂದೆ, ಸೂಪರಾಗಿರುತ್ತೆ ಗಾಯ್ಸ್. ಮತ್ತು ನೀವಿಲ್ಲಿ ನೋಡ್ಬೋದು, ಸಿಗ್ನಲ್ ಕ್ರಾಸ್ ಆಗೋಕ್ಕಿಂತ ಮುಂಚೆ ಈ ಥರ ನಾವು ಒತ್ತಬೇಕು, ಅಲ್ಲಿ ಬರ್ತಾ ಇರುತ್ತೆ. ಸೊ ಆಮೇಲೆ ಹೋಗಬೇಕು. ಆಮೇಲೆ ಜರ್ಮನಲ್ಲಿ ಸಮ್ಮರಲ್ಲೆಲ್ಲ ಯಾವ ಥರ ಮಾಡ್ತಾರೆ ಅಂತಂದರೆ ಈ ಥರ ಎಲ್ಲ ಸೈಕ್ಲಿಂಗಾಗೆಲ್ಲ ಓಡ್ತಾ ಇರ್ತಾರೆ, ಸೂಪರಾಗಿರುತ್ತೆ. ನೀವು ಯಾವನಾರು ನೋಡಿ ಗಾಯ್ಸ್, BMW Benz ಸೈಕ್ಲಿಂಗಿಗೆ ಮಾತ್ರ ತುಂಬ ಪ್ರಿಫರೆನ್ಸ್ ಕೊಡ್ತಾರೆ ಇಲ್ಲಂತೂ, ಸೂಪರಾಗಿರುತ್ತೆ. ವೆಯ್ಟಿಂಗ್ ವೆಯ್ಟಿಂಗ್ ವೆಯ್ಟಿಂಗ್, ನೋಡೋಣ. ಸಿಗ್ನಲ್ ಇನ್ನೂ ಬರೋಂಗೆ ಇಲ್ಲಪ್ಪ, ಬಂತು ಸಿಗ್ನಲ್ಲು.
Ja, wenn ich.
Guys, ಜರ್ಮನಲ್ಲಿ ಸೂಪರ್ ಮಾರ್ಕೆಟಲ್ಲಿ ನೋಡೋಣ ಬನ್ನಿ, ತಗೊಳ್ಳೋಣ. ಇವತ್ತು ಹೋಗ್ತಾ ಇದ್ದೀನಿ ಸೂಪರ್ ಮಾರ್ಕೆಟಲ್ಲಿ. ಯಾವ್ಯಾವ್ದು ಎಷ್ಟೆಷ್ಟು ಕಾಸ್ಟ್ಲಿ ಇದೆ, ಎಷ್ಟೆಷ್ಟು ಚೀಪಾಗಿದೆ, ಇಂಡಿಯಾ ಕಂಪೇರ್ ಮಾಡಿದ್ರೆ ಯಾವ್ದು ಬೆಸ್ಟು, ಇಂಡಿಯಾದಲ್ಲಿ ಬೆಸ್ಟಾ ಜರ್ಮನಿನಲ್ಲಿ ಬೆಸ್ಟಾ ನೋಡೋಣ. ಅವನ್ನೆಲ್ಲ ತೋರಿಸ್ತೀನಿ ಬನ್ನಿ ಗಾಯ್ಸ್, ನೋಡೋಣ. ಸೊ ರೈಲ್ವೆ ಸ್ಟೇಷನಲ್ಲಿ ಹೋಗ್ಬೇಕಾದ್ರೆ ಇಲ್ಲಿಂದ ಒಂದು ಸ್ಟೇಷನಿಂದ ಇನ್ನೊಂದು ಕ್ರಾಸ್ ಆಗಬೇಕಾದ್ರೆ ಸೊ ಲಿಫ್ಟ್ ಇರ್ತವೆ, ಬಟ್ ಇಂಥವ್ರಾಗ ಹೋಗ್ಬೇಕಾದ್ರೆ ಒಂಥರ ಕಷ್ಟ. ಆದರೂ ಹೋಯ್ತಾ ಇದ್ದೀವಿ ಗೈಸ್. ಇರಿ, ನಿಮ್ಗೊಂದು ಹಂಗೆ ವ್ಯೂ ತೋರಿಸ್ತೀನಿ ನೋಡಿ, ರೈಲ್ವೆ ಸ್ಟೇಷನ್ ಯಾವ ಥರ ಇರುತ್ತೆ ಅಂತ. ನೀವು ನೋಡ್ಬೋದು ಹಿಂದೆ ಏನು ಕಾಣಿಸ್ತಿದೆಯಲ್ಲ ಅದಷ್ಟು ರೈಲ್ವೆ ಸ್ಟೇಷನು. ಸೊ ಆಮೇಲೆ ಸೂಪರ್ ಮಾರ್ಕೆಟಲ್ಲಿ ಇನ್ನೊಂದು ಹೇಳ್ತೀನಿ, ಅದು ತೋರಿಸ್ತೀನಿ ಬನ್ನಿ.
ಆಲ್ಮೋಸ್ಟ್ ಸೂಪರ್ ಮಾರ್ಕೆಟ್ಗೆ ಎಂಟ್ರಿ ಆಗ್ತಾ ಇದ್ದೀನಿ. ಇಲ್ಲಿ ಯಾವ ಥರ ನೋಡೋಕ್ಕೆ ಸಿಗ್ತವೆ ಅಂತಂದರೆ ಗೈಸ್, ಸೂಪರ್ ಮಾರ್ಕೆಟ್ಗೆ ಎಂಟ್ರಿ ಆಗ್ತಿದ್ದೀನಿ. ಸೊ ಇಲ್ಲಿ ಏನೆಲ್ಲ ನೋಡೋಕ್ಕೆ ಸಿಗುತ್ತೆ ಅಂತಂದರೆ, ಒಂದು ಮ್ಯೂಲರು, ಜರ್ಮನ್ ಹುಡುಗಿರು ಸಖತ್ತಾಗಿರ್ತಾರೆ. ಮ್ಯೂಲರು, ರೇವಾ, ಆ್ಯಕ್ಷನ್ ದೂರದಲ್ಲಿದೆ, ಆ್ಯಕ್ಷನ್, ಟಿಡಿ, ಮತ್ತು ತುಂಬ ಬೇಕರಿ. ಇಲ್ಲಿ ನೋಡ್ಬೋದು ನೀವು ಬೇರೆ ಬೇರೆ NKD ತುಂಬ ಈ ಥರದವೆಲ್ಲ ಇರ್ತವೆ. ಸೊ ನಾವು ಮ್ಯೂಲರಲ್ಲಿ ಏನಪ್ಪ ಅಂತಂದರೆ, ಏನಾದರೂ ಕಾಸ್ಮೆಟಿಕ್ಸು ಈ ಥರ ಏನಾದರೂ ಬೇಕಂತು ಅಂದರೆ ಮ್ಯೂಲರಲ್ಲಿ ನೋಡ್ಕೋಬೋದು. ಬಟ್ ಅದೇ ರೇವಾನು ಚೆನ್ನಾಗಿರುತ್ತೆ. ರೇವಾದಲ್ಲಿ ಎಲ್ಲನೂ ಸಿಗುತ್ತೆ, ಬಟ್ ಎಲ್ಲ ಕಾಸ್ಟ್ಲಿ ಇರುತ್ತೆ. ಸೊ ಅದಕ್ಕೆ ನಾನು ರೇವಾ ಜಾಸ್ತಿ ಇದು ಮಾಡಲ್ಲ. ಬಟ್ ಇನ್ನೊಂದು ಏನಪ್ಪ ಅಂತಂದರೆ, ರೇವಾ ನೈಟ್ 10 ಗಂಟೆವರೆಗೂ ಓಪನ್ ಇರುತ್ತೆ, ಅದೊಂದು ಬೆನಿಫಿಟ್ಟು. ನೈಟ್ ಏನಾದ್ರು ಎಮರ್ಜೆನ್ಸಿ ಏನಾದ್ರು ಬೇಕಾಯಿತು ಅಂತಂದರೆ ನಾವು ಅಲ್ಲಿ ಹೋಗಿ ತೊಗೋಬೋದು. ಸೊ ನಾನು ಜಾಸ್ತಿ ಪ್ರಿಫರ್ ಮಾಡೋದು ಅಂತಂದರೆ ಆಲ್ಡಿ ಗೈಸ್. ಆಲ್ಡಿನಿ ನಮಗೆ ಒಂಥರ ಜರ್ಮನಲ್ಲಿ ಯಾವುದೂ ಚೀಪಲ್ಲ, ಬಟ್ ಕಂಪ್ಯಾರಿಟಿವ್ಲಿ ಚೀಪ್ ಅನ್ಸೋದು ಅಂತಂದರೆ ಆಲ್ಡಿನಲ್ಲಿ. ಬಟ್ಟೆಗಳೇನಾರು ತೊಗೊಳೋದು ಅಂತಂದರೆ ಮ್ಯೂಲರಲ್ಲಿ. ಸಾರಿ, ಬಟ್ಟೆಗಳನ್ನೆಲ್ಲ ನಾನು ನ್ಯೂಯಾರ್ಕಲ್ಲಿ ತೊಗೊತೀನಿ. ಸೊ ಇದ್ರಲ್ಲಿ ಬಂದ್ಬಿಟ್ಟು ಆಲ್ಡಿನಲ್ಲಿ ಬಂದ್ಬಿಟ್ಟು ನಾನು ಏನೇ ದಿನಸಿಗಳು, ತರಕಾರಿಗಳು ಏನಾದರೂ ಬೇಕಿದ್ದರೆ ಎಲ್ಲ ಬಂದ್ಬಿಟ್ಟು ಆಲ್ಡಿನಲ್ಲಿ ತೊಗೊತೀನಿ ಗಾಯ್ಸ್. ಬನ್ನಿ ತೋರಿಸ್ತೀನಿ ಯಾವ್ಯಾವ್ದು ಎಷ್ಟೆಷ್ಟು ರೇಟ್ ಇದೆ ಮತ್ತು ಎಣ್ಣೆ ಎಷ್ಟು ರೇಟಿಗೆ ಸಿಗುತ್ತೆ. ಆಮೇಲೆ ಇನ್ನೊಂದು ಏನು ಗೊತ್ತಾ ಗಾಯ್ಸ್, ಬಿಯರು ವಿಸ್ಕಿ ಒಂದು ಸ್ವಲ್ಪ ಕಾಸ್ಟ್ಲಿನೇ, ಬಟ್ ಬಿಯರು ಎಲ್ಲ ತುಂಬ ಚೀಪಾಗಿ ಸಿಗುತ್ತೆ. ಇನ್ನೂ ದುಡ್ಡು ನೀರಿಗೆ ರೇಟ್ ಜಾಸ್ತಿ, ಬಿಯರೆಲ್ಲ ಚೀಪಾಗಿ ಸಿಗುತ್ತೆ. ನೋಡೋಣ ಬನ್ನಿ ಗಾಯ್ಸ್. ಸೊ ನಾವು ಇನ್ ಕೇಸ್ ಏನಾದರೂ ಜಾಸ್ತಿ ಏನಾದರೂ ಬೇಕಿದ್ದಾಗ ಇರಿ, ಹುಡುಗಿ ಕ್ಯಾರಿ ಇದನ್ನು ತೊಗೊಂಡು ಹೋಗು ಅಂತಂದರೆ ಮಗಳು ಆಟ ಆಡ್ಕೊಂಡು ಹೋಗ್ತಾಳೆ. ಗಾಯ್ಸ್ ಬಂದೆ ನೋಡಿ ಆಲ್ಡಿ ಹತ್ರ. ನಮ್ಮ ರಥನ ಪಾರ್ಕ್ ಮಾಡೋಣ ಫಸ್ಟು.
ಎಸ್, ನೋಡ್ಬೋದು ನಮ್ಮ ರಥ ನಿಂತ್ಕೊಂಬಿಟ್ಟವಳೆ. ಲಾಕ್ ಮಾಡೋದೇನು ಬೇಕಾಗಿಲ್ಲ, ನಂಬರ್ ಲಾಕ್ ಇಕ್ಕಿದ್ದೀನಿ. ಸೊ ಗಾಯ್ಸ್, ಒಂದು ವ್ಯಾಗನ್ ತೊಗೊಳೋಣ. ಸೊ ಇಲ್ಲೇನಾದರೂ ಇಟ್ಕೊಂಡು ಹೋಗೋಕ್ಕೆ ನಮಗೇನಾದ್ರು ಬೇಕಲ್ಲ. ಸೊ ಗೈಸ್, ನೋಡ್ಬೋದು ನೀವು, ಯಾವ ನನ್ನ ಗಾಡಿನಾರ ನೋಡ್ರಿ, ಎಲ್ಲ BMW Benz ಇವೇ ಇರ್ತಾವಪ್ಪ. ಸೈಕಾಗೋಗ್ಬಿಡುತ್ತೆ. ಥೂ, ನೀವು ಎಷ್ಟೇ ರಿಚ್ ಇದ್ದರೂ ಜರ್ಮನಿಗೆ ಬಂದರೆ ನೀವು ಚೀಪ್ ಅನ್ಸ್ಬಿಡ್ತೀರ. ದುಬೈಗೆ ಹೋದ್ರೆ ಫಸ್ಟ್ ಚೀಪ್ ಅನ್ನಿಸ್ತೀರ, ಜರ್ಮನಿನಲ್ಲೂ ಹಂಗೆ ಅನ್ನಿಸ್ತೀರ ಗೈಸ್. ಸೊ ವ್ಯಾಗನ್ ತೊಗೊಂಡಿದ್ದೀನಿ ಗೈಸ್, ಬಂದಿದ್ದೀನಿ ನೋಡೋಣ ಯಾವ್ಯಾವ ಥರ ಏನೇನು ಇಷ್ಟೆಷ್ಟು ಸಿಗುತ್ತೆ. ಇದೆಲ್ಲ ಫ್ರೂಟ್ ಸೆಕ್ಷನ್ ನೋಡ್ತಾ ಇರ್ಬೋದು ನೀವು. ಸೊ ನಮಗೆ ಬೇಕಾಗಿರೋ ಆ್ಯಪಲ್ಸ್ ಎಲ್ಲ ತುಂಬ ಚೀಪಾಗಿ ಸಿಗ್ತವೆ. ನಮ್ಮ ಕಡೆ ಸಿಗೋ ಆ್ಯಪಲ್ಸ್ ಬೇರೆ, ಇಲ್ಲಿ ಸಿಗೋ ಆ್ಯಪಲ್ಸ್ ಬೇರೆ. ಇಲ್ಲಿ ಪ್ಯೂರ್ ಒರಿಜಿನಲ್ ಥರ ಸಿಗುತ್ತೆ ಗೈಸ್. ಅದೆಲ್ಲ ಮೀಟ್ ಸೆಕ್ಷನ್ನು, ನಮಗೇನಾದರೂ ಮಾಂಸ ಏನಾದ್ರು ಬೇಕಂತಂದರೆ ಅಲ್ಲಿ ಸಿಗುತ್ತೆ. ಸೊ ಬನ್ನಿ ನೋಡೋಣ ಗೈಸ್. ನೋಡಿ ಜರ್ಮನ್ ಈರುಳ್ಳಿ ನೋಡಿ ಯಾವ ಥರ ಸಿಗುತ್ತೆ. 1.5 kg ಐತೆ. ಝ್ವೈಬೆಲ್ ಈರುಳ್ಳಿ ಗೈಸ್, 1.5 kg ಈರುಳ್ಳಿಗೆ ಈ ಯೆಲ್ಲೋ ಕಲರ್ ಬೇಕು ಅಂತಂದರೆ 1.69 ಅಂತೆ. ಈ ಕೆಂಪು ಕಲರ್, ಒಂದು ಸ್ವಲ್ಪ ಕೆಂಪು ಕಲರು, ಎಲ್ಲ ಬಿಳಿನೇ ಇದ್ದಾವೆ, ಅವು ಬೇಕು ಅಂತಂದರೆ 1.89 ಅಂತೆ. ಆಲ್ಮೋಸ್ಟ್ 180 190 ರೂಪಾಯಿ. ಬೆಳ್ಳುಳ್ಳಿ ಸಿಗುತ್ತೆ ನೋಡಿ ಗೈಸ್. ಆ್ಯಪಲ್ ರೇಟ್ ಬಂದ್ಬಿಟ್ಟು ನೋಡಿ 2.396. ಮತ್ತು ಹಣ್ಣುಗಳು ನೋಡೋಣ, ಕಿವಿ ಹಣ್ಣು ಸಿಗ್ತವೆ, ಅವಕಾಡೋ ಎಲ್ಲ ಸಿಗ್ತವೆ ಗೈಸ್. ಊರಲ್ಲೆಲ್ಲ ಮಾವಿನ ಹಣ್ಣು ರೋಡಿಗೆ ಸುರಿತಿದ್ರು, ಇಲ್ಲಿ ಒಂದು ಮಾವಿನ ಹಣ್ಣು ನೋಡಿ 1.59, 150 ರೂಪಾಯಿ ಇದೊಂದು ಮಾವಿನ ಹಣ್ಣಿಗೆ. ಅನಾನಸ್ಸು, ಬಾಳೆಹಣ್ಣು ತಗೋಬೇಕಾಯ್ತು ಒಂದು.
Ja, ich sehe gerade die Preise nicht mehr.
ಗೈಸ್. ಬಾಳೆಹಣ್ಣು
Ich habe nachher auch
200 ರೂಪಾಯಿ ಅಂತ ಕೆಜಿ. ನೋಡೋಣ, 200 ರೂಪಾಯಿ ಕೆಜಿ, ಕೆಜಿ 200 ರೂಪಾಯಿ. ಬನ್ನಿ, ನಿಮಗೆ ಮತ್ತೆ ಇನ್ನೊಂದು ಟೊಮೊಟೊ ತೋರಿಸ್ತೀನಿ. ಇದು 1.29, 130 ರೂಪಾಯಿ. ಸೊ ಇಲ್ಲಿ ಒಂದೊಂದು ಥರ ಒಂದೊಂದು ಟೊಮೆಟೊ ರೇಟ್. ನಾವು ಇಲ್ಲಿ ಈ ಥರ ಫ್ರೀಯಾಗಿ ಕುಲ್ಲ ತಗೊಂಡ್ರೆ ನಮಗೆ ಕಮ್ಮಿ ಬೀಳುತ್ತೆ. ಸೊ ಬಾಕ್ಸಲ್ಲಿ ತೊಗೊಂಡ್ರೆ ನಮಗೆ ಜಾಸ್ತಿ ಬೀಳುತ್ತೆ ರೇಟು. ಸೊ
Kommt auf einmal wieder, gell?
Guys, ಬನ್ನಿ, ಫ್ರೂಟ್ ಏನಾರು ತಗೊಳೋಣ. ಈಗ ಸದ್ಯಕ್ಕೆ ನಾನು ಬಾಳೆಹಣ್ಣು ಇದನ್ನು ತೊಗೊಂಡಿದ್ದೀನಿ. ಇದು ಗೈಸ್ ಕಿತ್ಳೆಹಣ್ಣು. ಕಿತ್ಳೆಹಣ್ಣು, ಈ ಕಿತ್ಳೆಹಣ್ಣು ಮಾತ್ರ ಸೂಪರಾಗಿರ್ತವೆ, ಹೆವಿ ಟೇಸ್ಟ್ ಇರ್ತವೆ. ಸೊ ನಾನು ಇಂಡಿಯಾದಲ್ಲಿ ತಿಂದಿರೋದು ಬೇರೆ, ಇಲ್ಲಿ ತಿಂದಿರೋದು ಸ್ಪೆಷಲ್ ಬರ್ತವೆ. ಇದು ಎಲ್ಲಿಂದ ಬರ್ತವೆ ಅಂತ ಗೊತ್ತಿಲ್ಲ, ಬಟ್ 200 ರೂಪಾಯಿ ಅಂತೆ. ಅರ್ಧ ಕೆಜಿ ಏನೋ ಇರ್ಬೋದು, ಒಂದು 6-7 ಇರ್ತವೆ. 200 ರೂಪಾಯಿ, ಬಟ್ ತುಂಬ ಕಾಸ್ಟ್ಲಿ ಅನ್ನಿಸ್ತದು.
Das ist aber auch einfach
ಮತ್ತು ಹುರ್ದಿರೋವೇನು ತೊಗೊಳೋಣ ಗೈಸ್? 200 ಗ್ರಾಮ್ ಸಾಲ್ಟೆಡ್ ಕಡಲೆ ಬೀಜ 99 ಸೆಂಟ್, ಅಂದರೆ 90 ರೂಪಾಯಿ. ಆ್ಯಕ್ಚುಲಿ ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಒಂದು ಸ್ವಲ್ಪ ಚೀಪಾಗೇ ಸಿಗ್ತವೆ. ಬೇರೆ ಕಡೆ ಎಲ್ಲ ಕಾಸ್ಟ್ಲಿ ಅಂತ ಅಂತಿದ್ರು, ಬಟ್ ಇಲ್ಲಿ ನಮಗೆ ಚೀಪಾಗಿ ಸಿಗ್ತವೆ. ಆಮೇಲೆ ಗೈಸ್, ಹೆಲ್ತಿ ಫುಡ್ಸ್, ನೀವೇನಾದ್ರು ಜಿಮ್ ಮಾಡ್ತಾಯಿದ್ರು ಅಂತಂದರೆ ಈ ಥರ ಫುಲ್ ಪ್ಯಾಕ್ಡಾಗೆ ಸಿಗ್ತವೆ. ಅವೆಲ್ಲ ವೆಜಿಟೇಬಲ್ಸು ಇವೆಲ್ಲ ಇರ್ತವೆ, ಕಟ್ ಮಾಡಿರ್ತಾರೆ. ಸೊ ಚಿಕನ್ ನೋಡ್ಬೋದು, ನಮಗೆ ಈ ಥರ ಚಿಕನ್ ಸಿಗುತ್ತೆ ನಮಗೆ ನೋಡೋಕ್ಕೆ. ಅಂದರೆ ಲೈಕ್ ನಾವು ಡೈರೆಕ್ಟು ಓವನಲ್ಲಿ ಇಡ್ಬೋದು, ಇಲ್ಲಾಂದರೆ ಎಣ್ಣೆ ಫ್ರೈ ಮಾಡ್ಬೋದು ಈ ಥರ. ಇದು ಯಾವುದೋ ಗೊತ್ತಿಲ್ಲ ಗೈಸ್. ಅಯ್ಯೋ, ಗೋಮಾತೆ ಗಡ್ಡು ಬೇಡ. ಫಿಶ್ ನೋಡಿ ಯಾವ ಥರ ಸಿಗುತ್ತೆ. ಇದು ಫಿಶ್ ಗೈಸ್. ನನಗೆ ನಗ್ಗೆಟ್ಸ್ ಬೇಕು. ನಗೆಟ್ಸು ಚೆನ್ನಾಗಿರುತ್ತೆ, ಬಟ್ ನನಗೆ ನಗೆಟ್ಸ್ ಸಿಗ್ತಾ ಇಲ್ಲ. ನಗೆಟ್ಸ್ ಅಂದರೆ ಯಾವ ಥರ ಅಂತಂದರೆ ಡೈರೆಕ್ಟ್ ನಾವು ಓವನ್ನಾಗ ಇಡ್ಬೋದು. ಓವನ್ಗೆ ಅಥವಾ ಎಣ್ಣೆಲಿ ಕರೆದ್ಬಿಟ್ರೆ ನಮ್ಗೆ ಯಾವುದೇ ಥರ ಎಕ್ಸ್ಟ್ರಾ ಮಸಾಲೆ ಗಿಸಾಲೆ ಹಾಕಿ ಇದು ಮಾಡೋಂಥದ್ದು ಏನು ಅವಶ್ಯಕತೆ ಇರೋಲ್ಲ. ಗೈಸ್, ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಥರದ ಮೀಟ್ ಐತೆ ಇಲ್ಲಿ ನೋಡಿ. ಚಿಕನ್ ಲೆಗ್ ಪೀಸ್ ನೋಡಿ, ಅದು ಎಷ್ಟು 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 ದಪ್ಪ ಇದೆ ಲೆಗ್ ನೋಡಿ. ಈ ಥರ ಉಂಡೆ ಚಿಕನ್ ಇಕ್ಕಿಟ್ಟಿರ್ತಾರೆ.
Genau.
ಇದೆಲ್ಲ ಯಾವುದೋ ಮೀಟ್ ಐತೆ, ಪೋರ್ಕ್ ನೋಡಿ ಗಾಯ್ಸ್, ಫುಲ್ ಈ ಥರ ಕೋಳಿ ಎಲ್ಲ ಫುಲ್ ಎಲ್ಲ ಹಿಂಗೆ ಮಸಾಲೆ ಹಾಕಿ ಇಕ್ಕಿರ್ತಾರೆ. ಡೈರೆಕ್ಟ್ ಎಣ್ಣೆಗೆ ಹಾಕ್ತಂತ ಇರೋದು. ಲೆಗ್ಸ್ ಎಲ್ಲ ಜಾಸ್ತಿ ಐತೆ, ನೋಡ್ಬೋದು ಎಷ್ಟು ಅಂತರೋದಿಲ್ಲ ಗೈಸ್. ಆಮೇಲೆ ಇನ್ನೊಂದು ಏನು ಗೊತ್ತಾ, ಬ್ರೆಡ್ ಸೆಕ್ಷನ್ ಇದೆ. ಜರ್ಮನಲ್ಲಿ ಬ್ರೆಡ್ಗೆ ಫೇಮಸ್ಸು. ಸೊ ಅದರಲ್ಲಿ ನಂಗೆ ಇಷ್ಟ ಆಗೋದು ಅಂತಂದರೆ ನಮ್ಮ Indian style butter bread. Actually ಇದು ಈ ಬ್ರೆಡ್ಡು ಚೆನ್ನಾಗಿರುತ್ತೆ, ನೋಡ್ಬೋದು ತುಂಬ ಥರ ಸಿಗ್ತವೆ. ಇದೆಲ್ಲ ಎಂತ ಗೊತ್ತಾ, Different different breads, but nutrition healthy ಆಗಿರ್ತವೆ. ಯಾಕೆಂದರೆ ಇಲ್ಲಿ ಜರ್ಮನಲ್ಲಿ ಅವ್ರು ತಿನ್ನೋದೇ ಅವು. ನಾವೇನು ತೊಗೊಳೋಣ ಗೈಸ್? ಎಸ್, ಎರಡು ನಗ್ಗೆಟ್ಸ್ ತೊಗೊತೀನಿ. ಎರಡು ನಗ್ಗೆಟ್ ಎಷ್ಟು ಗೊತ್ತಾ? 59 ಸೆಂಟ್. ಸೊ 59, 60 ರೂಪಾಯಿ. <laughs> 60 ರೂಪಾಯಿ ಗಾಯ್ಸ್ ಎರಡು ಬ್ರೆಡ್ಗೆ. ಇಲ್ಲಿ ನೋಡ್ಬೋದು ನಮ್ಗೆ ಯಾವ ಥರ ಸಿಗ್ತವೆ ಅಂತ. ಸೊ ಫುಲ್ ಪ್ಯಾಕ್ಡ್ ಆಗಿರುತ್ತೆ, ಹೆಲ್ತಿ ಫುಡ್ಡು. ವೆಜಿಟೇರಿಯನ್ಸ್ಗೆ ಬೇಕು ಅಂತಂದರೆ ಅಲ್ಲ, ನಾನ್ ವೆಜ್ ಇದು ಗೈಸ್. ಇದು ನಾನ್ ವೆಜ್ ನೋಡಿ, ಇದರೊಳಗೆಲ್ಲ ಯಾವ ಥರ ಎಲ್ಲ ಸಿಗ್ತವೆ. ಜರ್ಮನ್ ಅವರೆಲ್ಲ ಇದೇ ಥರ ಫುಡ್ ತಿನ್ನೋದು. ಕೆಲವರು ಮನೇಲಿ ಕುಕ್ಕೇ ಮಾಡಲ್ಲ ಗೈಸ್. ನಾನು ಮೊನ್ನೆ ಆಶ್ಚರ್ಯ ಆಯಿತು, ನಮಗೆ ಕೇಳಿದ್ರು, ನಾನೇ ಕೇಳಿದೆ, ದಿನಕ್ಕೆ ನೀವು ಎಷ್ಟು ಸತಿ ಕುಕ್ ಮಾಡ್ತೀರಾ ಅಂತ. ಅವ್ರು ನಾವು ಕುಕ್ಕೇ ಮಾಡಲ್ಲ, ಯಾವ್ದಾರ ವಾರಕ್ಕೆ 15 ದಿವ್ಸಕ್ಕೊಂದ್ಸತಿ ಅಂತ ಹೇಳಿದ್ರಪ್ಪ. ವಾರಕ್ಕೆ 15 ದಿವ್ಸಕ್ಕೊಂದ್ಸತಿ ಕುಕ್ ಮಾಡಿದ್ರೆ ನಾವು ಅದಕ್ಕೆ ದಿನಕ್ಕೆ 2 ಸತಿಯಿಂದ 3 ಸತಿ ಮಾಡ್ತೀವಿ ಅಂತಂದಿದ್ದಕ್ಕೆ ಶಾಕ್ ಆಗೋಗ್ಬಿಟ್ರಪ್ಪ. ಎಸ್, ನಂಗೆ ಸಾಲ್ಟ್ ಸಿಗ್ತಾ ಇಲ್ಲ, ನನಗೆ ಸಾಲ್ಟೇ ಸಿಗ್ತಾ ಇಲ್ಲಪ್ಪ. ನೋಡಬೇಕು ಎಲ್ಲಿ ಸಿಗುತ್ತೆ ಅಂತ.
ಸೊ ಸಾಲ್ಟೇ ಸಿಗಲಿಲ್ಲಪ್ಪ, ಸಾಲ್ಟ್ ಸಿಗಲಿಲ್ಲ ಅಂದರೂ ಅಷ್ಟೆ. ಐಸ್ ಬಂದ್ವಿ ನೋಡಿ ಎಣ್ಣೆ ಸೆಕ್ಷನ್ಗೆ. ಇವೆಲ್ಲ ಬಿಯರ್ಗಳು ಜಸ್ಟ್ 59 ಸೆಂಟು, ಅಂದರೆ 50 ರೂಪಾಯಿ, 49 ಸೆಂಟು, 40 ರೂಪಾಯಿ, 40-50 ರೂಪಾಯಿಗೆಲ್ಲ ಬಿಯರ್ ಸಿಗುತ್ತೆ ಗೈಸ್. ನೋಡ್ಬೋದು ಇದು ಯಾವುದಿದು, ಬರೀ 2.5% ಆಲ್ಕೋಹಾಲ್. ಇದು ವೈಸ್ ಬಿಯರ್ ಅಂತೆ, 5.5% ಆಲ್ಕೋಹಾಲ್. ನೋಡ್ಬೋದು ನೀವು ಎಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ಎಣ್ಣೆ ಎಲ್ಲ ಹೆಂಗೈತೆ. ಜಾನ್ಸನ್ ಅಂತೆ, ಲಂಡನ್ ಡ್ರೈ ಜಿನ್ನು ಇದು, ಇದು ಜಿನ್ನು, ಇದು ಸ್ಟೇಟ್ ಮಾನ್ ಅಂತೆ, ಸ್ಟಾಟೆಸ್ ಮ್ಯಾನ್ ವಿಸ್ಕಿ, ಅದು blend scotch whisky guys, guys scotch ನಮ್ಗೆ ಯಾಕಪ್ಪ. ನೋಡ್ಬೋದು ಗೈಸ್. ಯಾರಿಗಾದ್ರೂ ಬೇಕಾದರೆ ಹೇಳಿ, ಆಲ್ಕೋಹಾಲ್ ಎಲ್ಲ ಚೀಪ್ ಸಿಗುತ್ತೆ, ತಗೊಂಬರೋಣ ಜರ್ಮನಿಯಿಂದ. Entschuldigung, wo ist die Salz?
Salz?
Ja, ich habe das nicht gefunden.
Ah, das ist eine gute Frage. Wahrscheinlich am Ende von der Reihe auf der linken Seite.
Diese in Brötchen.
Ja, hier vor dem Backshop noch.
Mhm.
Oder dann gegenüber davon, da sind auf jeden Fall die ganzen Gewürze. Also quasi ja, das Kopfregal, wo man rechts rum weiterlaufen kann und links rum das Gemüse anfängt.
Mhm.
Da müsste das sein.
Okay, ja, okay. Okay. Thank you.
Gerne. Aber falls nicht, ansonsten einfach mal hinter den Kollegen da vorne fragen.
ಹಾಂ ಹಾಂ ಗೈಸ್, ಹೆಲ್ಪ್ ಮಾಡ್ದ. ನೋಡೋಣ ಬನ್ನಿ, ಸಾಲ್ಟ್ ಎಲ್ಲೈತೆ, ಸಾಲ್ಟ್ ತಗೊಂಡು ಹೋಗ್ಬಿಡೋಣ. ಗೈಸ್, ಇನ್ನೊಂದೇನೋ ತಗೊಳೋದು ಮರ್ತೇ ಬಿಟ್ಟಿದ್ದೆ. ಇನ್ನೊಂದೇನಪ್ಪ ತಗೊಳೋದು ಇಲ್ಲಿ ನೋಡೋಣ. ಈ ಸೂಕರ್ ಇದು, ಅಂದರೆ ಶುಗರ್ ಇದು. ಸಾಲ್ಟೇ ಸಿಗ್ತಿಲ್ವಲ್ಲಪ್ಪ.
ಥೂ, ನಮ್ಮ ಸಾಲ್ಟೇ ಸಿಗ್ತಿಲ್ವಲ್ಲ, ಸಾಲ್ಟೇ ಖಾಲಿಯಾಗಿತ್ತು ಮನೇಲಿ ಗೈಸ್. ಅದು ಪಿಜ್ಜಾ ಮಾಡೋದು ನೋಡಿ ಹಿಟ್ಟು. ಸುಮ್ಮನೆ ನಮ್ಮಲ್ಲಿ ಯಾವ ಥರ ಮಾಡ್ತಾರೆ ಅಂದರೆ ಚಪಾತಿ ಹಿಟ್ಟು, ಮೈದಾ ಹಿಟ್ಟು, ಅದು ಇದು ಹಿಟ್ಟಾಕಿ ಕಲಿಸ್ಬಿಡ್ತಾರೆ. ಹಂಗಲ್ಲ ಗೈಸ್, ಪಿಜ್ಜಾಗೆ ಅಂತಲೇ ಸಪ್ರೇಟಾಗಿ ಹಿಟ್ಟು ಬರುತ್ತೆ. ಅದರ ಮಾಡಿದ್ರೆ ಮಾತ್ರ ಪಿಜ್ಜಾ ಬರೋದು, ಇಲ್ಲಾಂದರೆ ಸರಿ ಇರೋಕ್ಕಿಲ್ಲ. ಚೂರು ಹೆಚ್ಚಿನ ಬಡಿಯ ಸಾಲ್ಟೇ ಸಿಗ್ತಿಲ್ವಲ್ಲೋ. ಥೂ, ನಮ್ಮ ಸಾಲ್ಟೇ ಸಿಗ್ತಿಲ್ಲ. ಇದೇ ಅನ್ಸುತ್ತೆ ಗೈಸ್, ಜರ್ಮನಲ್ಲಿ ಉಪ್ಪು ಸಿಕ್ತು. ಸಾಲ್ಟು ಎಷ್ಟಪ್ಪ ರೇಟ್ ಇದು ಗೈಸ್? ಆ್ಯಕ್ಚುಲಿ ಮುಂಚೆ ನಾನು ನಾರ್ಮಲಲ್ಲಿ ತೊಗೊಂಡಿದ್ದೆ, 25 ಸೆಂಟ್ ಇತ್ತು, ಅಂದರೆ 25 ರೂಪಾಯಿ ಇಂಡಿಯನ್ ಇದರಲ್ಲಿ. ಇಲ್ಲೇ 200 ರೂಪಾಯಿ ಐತಿ ಈಗ. ನಿಂಗೆ ಗೊತ್ತಿಲ್ಲ ಗೈಸ್. ಅಯ್ಯಪ್ಪ, ಒಂದು ತಗೊಂಡಿರ್ತೀನಿ ಸುಮ್ಮನೆ, ಯಾಕೆ ಎರಡೆರಡು ಬೇಕು, ನಾರ್ಮಲಲ್ಲಿ ತೊಗೊಂಡ್ರಾಗುತ್ತೆ. ಸೊ ಇನ್ನೂ ಮತ್ತೆ ಬೇರೆ ನೋಡ್ಬೇಕು ಗೈಸ್. ಇಲ್ಲೆಲ್ಲ ಹಿಂದೆ ಎಲ್ಲ ನೋಡ್ಬೋದು, ಇಲ್ಲೆಲ್ಲ ಯಾವ ಥರ ಮಾಡ್ತಿರ್ತಾರೆ ಅಂತ ಚೆನ್ನಾಗೆಲ್ಲ ಕ್ಲೀನ್ ಮಾಡ್ತಿರ್ತಾರೆ. ನಮ್ಗೆ ಇಲ್ಲಿ ನೋಡೋಕೆ ಸಿಗ್ಬುತ್ತೆ. ಚೆನ್ನಾಗಿ ಒಳ್ಳೊಳ್ಳೆ ಸಖತ್ತಾಗಿರೋ ಹುಡುಗಿರೇ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಿರ್ತಾರೆ. ಬಟ್ ಅವ್ರಿಗೆಲ್ಲ ಕೆಲ್ಸದ ಮೇಲೆ ಅದು ಅಷ್ಟು ಅದೊಂದು ಕೆಲಸ ಅಷ್ಟೇ. ಬಟ್ ಅವ್ರ ಪ್ರೈವೇಟ್ ಲೈಫಲ್ಲಿ ತುಂಬ ಸಖತ್ತಾಗಿರ್ತಾರೆ ಅವರೆಲ್ಲ. ಗೈಸ್, ಎಣ್ಗಾಯಿ ಮಾಡೋಕ್ಕೆ ಒಂದು ಬದನೆಕಾಯಿ ಬೇಕಿತ್ತು, ತೊಗೊಳೋಣ. ಸರಿ ಆಯ್ತಾ ಇದು? 95 ಸೆಂಟ್ ಅಂತೆ. ಒಂದು ಎಣ್ಗಾಯಿ ತೊಗೊಳೋಣ. ಮತ್ತು ಸೌತೆಕಾಯಿಗಳು ತೊಗೊಳೋಣ. ಸೌತೆಕಾಯಿ 79 ಸೆಂಟು ಒಂದಕ್ಕೆ. ಸೊ ಸೌತೆಕಾಯಿ ತೊಗೊಂಡಾಯ್ತು. ಸೊಪ್ಪುಗಳೆಲ್ಲ ಬೇಕಂತಂದರೆ ಈ ಥರ ಪ್ಯಾಕಾಗಿ ಬಂದಿರ್ತವೆ ನೋಡಿ ಗೈಸ್.
ಸೊ ದ್ರಾಕ್ಷಿ ನೋಡ್ಬೋದು. ಅಯ್ಯಪ್ಪ, 5 ಯೂರೋನಾ ಇದು? ಏನು ಗುರು, 5 ಯೂರೋ ಅಂತೆ. ಇದು ರೇಟ್ ಜಾಸ್ತಿ ಐತೆ. Strawberry. Okay guys, let's move. ನೋಡಿ ಗೈಸ್, ಫಿಶ್ ಹೆಂಗೆ ಕ್ಲೀನಾಗಿ ಇಟ್ಟಿದ್ದಾರೆ. ಬನ್ನಿಗೆ ಹೋಗೋಣ, ನೋಡೋಣ.
Schokolade, Avocado, Tofu, Hummus,
salt ಸಿಕ್ಕಾಯ್ತು. ಈ ಎಣ್ಣೆನೆಲ್ಲ ಯಾವ ಥರ ಬಂದು ಪ್ಯಾಕ್ ಮಾಡ್ತಾ ಇರ್ತಾರೆ ನೋಡಿ. ಮತ್ತು ಎಣ್ಣೆ ಎಲ್ಲ ಫುಲ್ ಕ್ಲೀನಾಗಿ ಜೋಡಿಸ್ತವನೆ. ಗೈಸ್ ನೋಡಿಬೋದು ಇಲ್ಲಿ ಎಂತೆಂಥ ಎಣ್ಣೆಗಳಿದ್ದಾವೆ ಗೈಸ್. ಯಪ್ಪ, ನಮ್ಗೆ ಯಾಕೆ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಗೈಸ್. ಈ ಒಂದು ಸೂಪರ್ ಮಾರ್ಕೆಟಲ್ಲಿ ನಮಗೆ ಎಲ್ಲ ಥರದ್ದು ನೋಡೋಕೆ ಸಿಗುತ್ತೆ. ಈ ಒಂದು ಬಟ್ಟೆ ಆಗಿರ್ಬೋದು, ಇದೊಂದು ವೈಟ್ ಶರ್ಟು 10 ಯೂರೋ. ಕಮ್ಮಿ ಗುರು, ಇದು ಕಮ್ಮಿ ಇದು. ಕೆಲವೊಂದು ಐಟಮ್ಸು ಚೀಪಾಗಿರ್ತವೆ, ಕೆಲವೊಂದು ಐಟಮ್ಸು ತುಂಬ ಕಾಸ್ಟ್ಲಿ ಇರ್ತವೆ. ಅಯ್ಯೋ, ಇಷ್ಟೊಂದು ಕಾಸ್ಟ್ಲಿನಾ ಅಂತ ಅನಿಸ್ಬಿಡುತ್ತೆ ಗೈಸ್. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ Global Vibes Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನೂ ಇದೇ ವಿಡಿಯೋ ನೋಡಿ. ಸೊ ಇದೆಲ್ಲ ಮಿಲ್ಕ್ ಪ್ರಾಡಕ್ಟ್ಸು, ಚೀಸು ಇವೆಲ್ಲ ನೋಡೋಕೆ ಸಿಗುತ್ತೆ. ಆಮೇಲೆ ಜ್ಯೂಸಸ್ ಎಲ್ಲ ಇಲ್ಲಿ ತುಂಬ ಚೀಪಾಗಿ ಸಿಗ್ತವೆ ಗೈಸ್. ಮತ್ತು ಇಲ್ಲಿ ಈ ಸೆಕ್ಷನಲ್ಲಿ ನೋಡ್ಬೋದು ನಮಗೆ ಎಲ್ಲ ಐಸ್ ಕ್ರೀಮ್ಸು, ಪಿಜ್ಜಾ ಎಲ್ಲ ರೆಡಿಮೇಡ್ ಪಿಜ್ಜಾ ಸಿಗುತ್ತೆ ಗೈಸ್. ಪೊಮ್ಮೆಸ್ ಫ್ರೈಸು, ಅಂದರೆ ಇದೇನು ಫ್ರೆಂಚ್ ಫ್ರೈಸು, ಪಿಜ್ಜಾ ಎಲ್ಲ ಸಿಗುತ್ತೆ. ಸೊ ಏನು ಸಿಗಲ್ಲ ಅಂತ ಕೇಳಬೇಕಷ್ಟೆ, ಎಲ್ಲ ಸಿಗುತ್ತೆ. ಬಟ್ ಎಲೆಕ್ಟ್ರಾನಿಕ್ ಐಟಮ್ಸು ಸಿಗುತ್ತೆ, ಎಲೆಕ್ಟ್ರಾನಿಕ್ ಐಟಮ್ಸೇ ಸಪ್ರೇಟಾಗಿರುತ್ತೆ ಅದರ ಸೆಕ್ಷನ್ನು. ಸೊ ಈ ಥರ ನಾವು ಕೊನೆಗೆ ಬಂದ್ವಿ. ಕೊನೆಗೆ ಬಂದಾದಮೇಲೆ ಬನ್ನಿ ನೋಡೋಣ ಏನೆಲ್ಲ ನಮಗೆ ಇದೆಷ್ಟಾಯಿತು ಅಂತ ನೋಡೋಣ. ಮಿಸ್ ಫ್ಲವರ್ಸ್ ನೋಡಿ ಗೈಸ್, ಈ ಥರ ತುಂಬ ದೊಡ್ಡದಾಗಿರುತ್ತೆ ಗಾಯ್ಸ್, ಈ ಥರ ಇರುತ್ತೆ. ಸೊ ಈ ಥರ ಇದ್ದಾಗ ಇದು ಬಿಲ್ಲಿಂಗ್ ಸೆಕ್ಷನ್ ಇರುತ್ತೆ. ಬಿಲ್ಲಿಂಗ್ ಸೆಕ್ಷನಲ್ಲಿ ಅಲ್ಲಿ ಹೋಗ್ಬಿಟ್ಟು ನಾವು ಬಿಲ್ ಮಾಡಿಸ್ಬೇಕಾಗಿರುತ್ತೆ. ಸೊ ಓಕೆ ಗಾಯ್ಸ್, ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ Global Vibes Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಚಾನಲಲ್ಲಿ ತುಂಬ ನರ್ಸಿಂಗ್ ವೀಡಿಯೋಸ್ ಬರ್ತಾ ಇರ್ತವೆ, ಹಾಗೆ ಪರ್ಸ್ನಲ್ ವ್ಲಾಗ್ ಕೂಡ ಬರ್ತವೆ. Follow for more Global Vibes Kannada. Thank you guys, bye.
12,78.
Karte.
Hallo. 2,97.
Guys, 12 euro ಆಗೈತೆ.
Beleg. Schönen Abend.
12 euro. So guys, ಈ ಥರ ಬಿಲ್ ಮಾಡಿಸ್ಕೊಂಡಾದ್ಮೇಲೆ ಸೊ ಇವತ್ತಿನ ನನ್ನ ಸಾಮಾನು ಬಂದುಬಿಟ್ಟು 12 ಯೂರೋ. 12 ಯೂರೋ ಅಂತಂದರೆ 1200 ರೂಪಾಯಿ ಜಸ್ಟ್ ಅಷ್ಟೇ ಗಾಯ್ಸ್. ಬೇಬಿ ನೋಡಿ ಗಾಯ್ಸ್.